Hi friends, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Hello friends, ನಾನು ನಿನ್ನೆ ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೆ. ಸೊ ಅರ್ಲಿ ಮಾರ್ನಿಂಗ್ 6 ಓ ಕ್ಲಾಕಿಗೆ ನಾನು ಬಸ್ ಸ್ಟ್ಯಾಂಡಿಗೆ ಬಂದೆ. 6:30 ಅಷ್ಟೊತ್ತಿಗೆ ಬಸ್ ಬಂತು. ಬಸ್ ಹತ್ತಿ ಕೂತ್ರೆ ಒಬ್ಬರೊಬ್ಬರು ಪ್ಯಾಸೆಂಜರ್ಸ್ ಇರಲಿಲ್ಲ. ಸೊ ಅಲ್ಲಿಂದ ಬಸ್ಸನ್ನು ತೊಗೊಂಡೋಗಿ ಶಿವಮೊಗ್ಗ KSRTC bus stand ಎಂಟ್ರೆನ್ಸಿಗೆ ನಿಲ್ಲಿಸಿದ್ರು. ಇಲ್ಲಾದರೂ ಪ್ಯಾಸೆಂಜರ್ಸ್ ಸಿಗ್ತಾರೆ ಅಂತ ಹೇಳಿ ಇಲ್ಲಿ ನಿಲ್ಲಿಸಿದ್ರು. ಸೊ ಬಸ್ ಹೊರಡೋಷ್ಟೊತ್ತಿಗೆ ಒಂದು 10 ಜನ ಬಸ್ಸಿಗೆ ಹತ್ತಿದ್ರು ಅಷ್ಟೇ, ಬೇರೆ ಯಾರೂ ಇರಲಿಲ್ಲ. ಸೊ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಸೊ ಇದೇನು ನೋಡ್ತಾ ಇದ್ದೀರಲ್ಲ, ಶಿವಮೊಗ್ಗದಿಂದ ತೀರ್ಥಹಳ್ಳಿ ಹೋಗೋ ರೋಡಲ್ಲಿ ಇರುವಂಥದ್ದು ಇದು. ಸಿಕ್ಕಾಪಟ್ಟೆ ಮಳೆ ಬರ್ತಾನೆ ಇತ್ತು ಸಣ್ಣಕ್ಕೆ. ಅದು ನಿನ್ನೆ ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಆಗಿದ್ದರಿಂದ ಕೂಡ ಎಲ್ಲ ಕೆರೆ ಎಲ್ಲ ತುಂಬಿತ್ತು. ಕೆಲವೊಂದು ಕಡೆ ಮೋಡ ಸಿಕ್ಕಿದ್ರೆ ಕೆಲವೊಂದು ಕಡೆ ಮಳೆ ಸಿಗ್ತಾಯಿತ್ತು. ಜರ್ನಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಎಂಜಾಯ್ ಮಾಡ್ತಿದ್ದೆ ನಾನಂತೂ. ಸಾಂಗ್ ಕೇಳ್ತಾ ಈ ಥರ ಜರ್ನಿಲಿ ಹೋಗ್ತಾಯಿದ್ರೆ ಏನೋ ಒಂಥರ ಖುಷಿನೇ ಬೇರೆ. ಅದು ನಮ್ಮ ಮಲೆನಾಡಲ್ಲಿ ಮಳೆಗಾಲದಲ್ಲಿ ಓಡಾಡೋದು ಅಂತಂದರೆ ಒಂದು ಲೆವೆಲ್ಗೆ ಜಾಸ್ತಿನೇ ಇರುತ್ತೆ. ಸೊ ಇದೇನು ನೋಡ್ತಾ ಇದ್ದೀರಲ್ಲ, ತೀರ್ಥಹಳ್ಳಿ ಬಸ್ ಸ್ಟ್ಯಾಂಡ್ ಇದು. ನೋಡ್ತಾ ನೋಡ್ತಾ ಇದ್ದಂಗೆ ಮಳೆನೇ ಇರಲಿಲ್ಲ, ಒಂದೇ ಸತಿ ಮಳೆ ಜೋರಾಗಿ ಶುರು ಆಗಿಬಿಡ್ತಲ್ಲಿ. ತೀರ್ಥಹಳ್ಳಿಯಿಂದ ಬಸ್ಸು ಆಗುಂಬೆಗೆ ಹೋಯಿತು. ಅಲ್ಲೋಗಿ ನೋಡಿದ್ರೆ ವೆದರು ಫುಲ್ ಚೇಂಜು. ಬೆಳಗ್ಗೆ 9 ಗಂಟೆ ಆಗಿದೆ, ಬಟ್ ಇದೇನೋ 5:30 6 ಗಂಟೆ ಏನೋ ಮಾರ್ನಿಂಗ್ ಅನ್ನಬೇಕು, ಆ ರೀತಿ ಇತ್ತು. ಅಷ್ಟು ಫಾಗ್ ಫುಲ್ ಕವರಾಗಿ ಹೋಗಿತ್ತು. ಸೊ ಖುಷಿ ಅನ್ನಿಸ್ಬಿಡ್ತು ನನಗಂತೂ. ಬಸ್ಸಿಂದ ಕೆಳಗಿಳಿದು ವಿಡಿಯೋ ಮಾಡಿಕೊಂಡೆ. ಆಗುಂಬೆಯಿಂದ ಹೊರಡ್ತು ಬಸ್ಸು. ಆಗುಂಬೆಯಿಂದ ಹೊರಡ್ಬೇಕಾದ್ರೂ ಅಷ್ಟೇ ಸಣ್ಣಕ್ಕೆ ಮಳೆನೂ ಅಲ್ಲ, ಒಂಥರ ಸಣ್ಣ ಸಣ್ಣ ಹನಿ ಥರ ಬೀಳ್ತಾನೆ ಇತ್ತು. ಮೋಡ ಬೇರೆ ಕವರ್ ಆಗಿದ್ದಿದ್ದರಿಂದ ಹಾಗೆ ಇದಾಗ್ತಾಯಿತ್ತು. ಅಲ್ಲಿಂದ ಸೀದಾ ಆಗುಂಬೆ ಘಾಟ್. ಆಗುಂಬೆ ಘಾಟ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಆಗುಂಬೆನ ಕರ್ನಾಟಕದ ಚಿರಾಪುಂಜಿ ಅಂತ ಕರಿತಾಯಿದ್ರು. ಯಾಕೆಂದರೆ ಇಲ್ಲಿ ಯಾವಾಗಲೂ ಮಳೆ ಬೀಳ್ತಾನೇ ಇರುತ್ತೆ, ಜಾಸ್ತಿ ಮಳೆ ಆಗುವಂಥ ಒಂದು ಪ್ಲೇಸ್ ಅಂತ ಹೇಳಿ ಇದನ್ನು ಹಾಗೆ ಕರಿತಾಯಿದ್ರು. ಇಲ್ಲಿ ನೋಡಿ, ಬೆಳಗ್ಗೆ 9 ಗಂಟೆ ಈಗ ಟೈಮು, ಆದರೂ ಯಾವ ರೀತಿ ಫಾಗ್ ಫುಲ್ ಕವರ್ ಆಗಿದೆ ಅಂತ. ಊರು ಸಣ್ಣ ಇದು, ತೀರಾ ಏನು ದೊಡ್ಡ ಊರಲ್ಲ, ಚಿಕ್ಕ ಊರು. ಬಟ್ ಹೋಟೆಲ್ಸು ಊಟಕ್ಕೆಲ್ಲ ತುಂಬಾ ಚೆನ್ನಾಗಿದೆ ಪ್ಲೇಸ್ ಇದು. ಆಗುಂಬೆಯಲ್ಲಿ ನೋಡಬೇಕಾದ್ದು ಪ್ಲೇಸ್ ಅಂತಂದರೆ ಅಲ್ಲಿ ಸನ್ಸೆಟ್ ಪಾಯಿಂಟ್ ಇದೆ ಒಂದು. ಆಮೇಲೆ ಇದೇನು ನೋಡ್ತಾ ಇದ್ರಲ್ಲ, ಇಲ್ಲಿ ಬೋಟಿಂಗ್ ಇದೆ. ಇದು ಆಗುಂಬೆಯಿಂದ ಉಡುಪಿ ಹೋಗೋ ರೋಡಲ್ಲಿ ಏನಿದೆ ಆ ರೋಡಲ್ಲಿ ಸಿಗುವಂಥದ್ದು ಇದು. ಅಂದರೆ ಸನ್ಸೆಟ್ ಪಾಯಿಂಟ್ ಕೂಡ ಅಲ್ಲೇ ಇರುತ್ತೆ. ನಾವು ಮುಂಚೆ ಒಂದ್ಸತಿ ಬಂದಾಗ ಅಲ್ಲಿ ಬೋಟಿಂಗ್ ಪಾಯಿಂಟ್ ಹತ್ರ ಹೋಗಿದ್ವಿ. ಆವಾಗ ಚೆನ್ನಾಗಿತ್ತು. ಅಂದರೆ ಸಮ್ಮರಲ್ಲಿ ಬಂದಿದ್ವಿ ನಾವು. ಆವಾಗ ಬೋಟಿಂಗೆಲ್ಲ ಇತ್ತು, ಬಟ್ ಹೋಗಿರಲಿಲ್ಲ.
ಇಲ್ಲಿ ನೋಡಿ, ಈಗ ಸನ್ಸೆಟ್ ಪಾಯಿಂಟ್ ಸಿಗುತ್ತೆ ನಮಗಿಲ್ಲಿ. ಆಗುಂಬೆ ಘಾಟ್ ಕೂಡ ಸ್ಟಾರ್ಟ್ ಆಯಿತು, ಸನ್ಸೆಟ್ ಪಾಯಿಂಟ್ ಕೂಡ ಇಲ್ಲೇ ಇರೋದು. ಮಳೆಗಾಲದಲ್ಲಿ ಈ ರೀತಿ ವೆದರ್ ನೋಡಬೇಕು ಅಂತ ಏನಾದ್ರು ಮನಸ್ಸಿದ್ರೆ ಇಲ್ಲಿ ಬರ್ಬೋದು. ನೋಡಿ, ಇದೇ ಸನ್ಸೆಟ್ ಪಾಯಿಂಟು. ವೆದರ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲ ಈ ಥರ ಮಳೇಲಿ ನಮಗೊಂದು ಟ್ರಾವೆಲಿಂಗ್ ಎಕ್ಸ್ಪೀರಿಯೆನ್ಸ್ ಆಗಬೇಕು ಅಂತಂದರೆ ಆಗುಂಬೆ ಘಾಟಿಗೆ ಬರ್ಬೋದು. ಆದರೆ ಕರ್ವಿಂಗ್ಸಲ್ಲೆಲ್ಲ ವಾಮಿಟಿಂಗು, ಚೂರು ತಲೆ ಸುತ್ತೋದು ಅವೆಲ್ಲ ಆಗ್ತಾ ಇರುತ್ತೆ. ಆ ರೀತಿ ಯಾರಿಗಾದ್ರೂ ಪ್ರಾಬ್ಲಮ್ ಇತ್ತು ಅಂತಂದರೆ ಅವರು ಬರದೇ ಇರೋದು ಒಳ್ಳೆಯದು. ಯಾಕೆಂತಂದರೆ ಆ ಕರ್ವಿಂಗ್ಸು ಹಿಂಗೋದೆ ಹಂಗೆ ಬಂದೆ, ಹಿಂಗೋದೆ ಹಂಗೆ ಬಂದೆ ಅಂತ ಕರ್ವಿಂಗ್ಸಲ್ಲಿ ಇದಾಗ್ತಾನೆ ಇರುತ್ತೆ. ಸೊ ಹಾಗಾಗಿ ಆಗುಂಬೆ ಘಾಟ್ ಅಂತ ಬಂದಾಗ ಒಂಚೂರು ಫುಡ್ಡೆಲ್ಲ ಒಂಚೂರು ಕಮ್ಮಿ ತೊಗೊಂಡು ಬಂದರೆ, ಅಂದರೆ ತಿನ್ಕೊಂಡು ಬಂದರೆ ಆರಾಮ ಅನಿಸುತ್ತೆ. ನೋಡಿ, ಇದು ಯಾವ ಥರ ಇದೆ ಕರ್ವಿಂಗ್ ಅಂತ ಹೇಳಿ ಚೆನ್ನಾಗಿರುತ್ತೆ. ಮುಂಚೆ ಎಲ್ಲ ಲಾಸ್ಟ್ ಇಯರೆಲ್ಲ ಆ್ಯಕ್ಚುಲಿ ಮಳೆಗಾಲದಲ್ಲೆಲ್ಲ ಬಿಟ್ಟಿರಲಿಲ್ಲ. ಅಂದರೆ ಕೆಳಗಡೆಲ್ಲ ಇಲ್ಲಿ ಮಣ್ಣು ಕುಸ್ತಿತ್ತು, ಬೆಟ್ಟ ಕುಸ್ತಿತ್ತು ಅಂಥೇಳಿ ಬಿಡ್ತಾ ಇರಲಿಲ್ಲ. ಈಗಲೂ ಕೂಡ ದೊಡ್ಡ ವೆಹಿಕಲ್ಗಳನ್ನ, ಅಂದರೆ ಲಾರಿ, ಟ್ರಕ್ಗಳು ಅದನ್ನು ಯಾವುದನ್ನು ಈಗ ಬಿಡ್ತಾ ಇಲ್ಲ. ಚೆಕ್ ಮಾಡಿ, ಅಂದರೆ ಅಲ್ಲಿ ಒಂದು ಚೆಕ್ ಪೋಸ್ಟ್ ಇದೆ, ಅಲ್ಲಿಂದ ಹಾಗೆ ವಾಪಸ್ ಕಳಿಸ್ತಾರೆ. ಈಗ ಜಸ್ಟ್ ಬರೀ ಬಸ್ಸಿಗೆ ಮತ್ತು ಕಾರು, ಪ್ರೈವೇಟ್ ವೆಹಿಕಲ್ಗಳಿಗೆ ಅಲೋ ಮಾಡ್ತಾ ಇದ್ದಾರೆ ಅಷ್ಟೆ. ಇಲ್ಲಿ ಸಣ್ಣ ಸಣ್ಣ ಫಾಲ್ಸ್ಗಳು ಕೂಡ ಕಾಣಿಸುತ್ತೆ ರೋಡಲ್ಲಿ ಹೋಗ್ತಾ ಘಾಟಲ್ಲಿ. ಆದರೆ ಅಲ್ಲೆಲ್ಲೂ ನಿಲ್ಸೋದಕ್ಕೆ ಆಗಲ್ಲ, ಯಾಕೆಂತಂದರೆ ರೋಡಲ್ಲಿ ನಿಲ್ಲಿಸ್ಬೇಕಾಗುತ್ತೆ ಕಾರ್ಗಳನ್ನ. ಆ ರೀತಿ ಕಾರ್ನ ರೋಡಲ್ಲಿ ನಿಲ್ಲಿಸಿದ್ರೆ ಸಮಸ್ಯೆ ಏನು ಅಂತಂದರೆ ಹಿಂದ್ಗಡೆ ಬರೋ ವೆಹಿಕಲ್ಸ್ಗಳಿಗೆಲ್ಲ ಡಿಸ್ಟರ್ಬ್ ಆಗ್ತಾ ಇರುತ್ತೆ, ಅಂದರೆ ಟ್ರಾಫಿಕ್ ಜಾಮ್ ಆಗೋ ಚಾನ್ಸಸ್ ಎಲ್ಲ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆ ಫಾಲ್ಸ್ಗಳನ್ನ ಜಸ್ಟ್ ನೋಡ್ಕೊಂಡು ಹೋಗ್ಬೋದಷ್ಟೇ, ನಿಲ್ಲಿಸಿ ಆಟಾಡೋದೆಲ್ಲ ತುಂಬಾ ಕಷ್ಟ ಆಗುತ್ತೆ. ಕೆಲವೊಂದು ಪ್ಲೇಸ್ಗಳಲ್ಲಿ ನಿಲ್ಲಿಸೋಕ್ಕೆ ಅಂತಲೇ ಜಾಗ ಇದೆ, ಬಟ್ ಕೆಲವೊಂದು ಪ್ಲೇಸ್ಗಳಲ್ಲಿ ಆಗಲ್ಲ. ಅಂದರೆ ಅದು ಜಾಗನೇ ತುಂಬಾ, ರೋಡೇ ಸಣ್ಣ ಇದೆ, ಹಾಗಾಗಿ ಆಗೋದಿಲ್ಲ. ನಮ್ಮ ಬಸ್ಸು ಕೂಡ ಒಂದು 2 ಟೈಮ್ಸು ಅಲ್ಲಿ ಜಾಮ್ ಆಗಿಬಿಟ್ಟಿತ್ತು ಕೆಲವೊಂದು ವೆಹಿಕಲ್ಗಳೆಲ್ಲ ಹೋಗಿ. ಇನ್ನೊಂದು ಏನಂತಂದರೆ ಈ ಶಿವಮೊಗ್ಗದಿಂದ ಮಣಿಪಾಲ ಹೋಗೋದಕ್ಕೆ ಇದು ತುಂಬಾ ಹತ್ತಿರದ ರೋಡು, ಹಾಗಾಗಿ ಸುಮಾರಷ್ಟು ಆಂಬುಲೆನ್ಸ್ಗಳೆಲ್ಲ ಇದೇ ರೋಡಲ್ಲಿ ಪಾಸ್ ಆಗ್ತಾ ಇರುತ್ತೆ. ಒಂದು ಬಸ್ ಬರ್ತಾ ಇನ್ನೊಂದು ಬಸ್ಸಿಗೆ ಹೋಗೋಕ್ಕೆ ಜಾಗನೇ ಇರೋದಿಲ್ಲ, ಅಷ್ಟು ಕಂಜೆಸ್ಟೆಡ್ ಇದೆ ರೋಡೆಲ್ಲ. ಒಂಚೂರು ಸ್ಲೋ ಮಾಡ್ಕೊಂಡು ಹೋಗ್ತಾರೆ, ಪಾಸ್ ಮಾಡ್ತಾರೆ ಬಸ್ಗಳನ್ನೆಲ್ಲ. ಟೋಟಲಾಗಿ 14 ಕರ್ವಿಂಗ್ಸ್ ಏನೋ ಇದೆ ಇದರಲ್ಲಿ.
ಆಮೇಲೆ ಈಗ ನೋಡಿ ಒಂದು ಫಾಲ್ಸ್ ಕಾಣಿಸುತ್ತೆ ನೋಡಿ. ಆ ರೀತಿ ಒಂದು ಮೂರ್ನಾಲ್ಕು ಕಡೆ ಇತ್ತು ಸಣ್ಣ ಸಣ್ಣ ಝರಿ ಥರ. ನೋಡಿ ಇಲ್ಲೊಂದು ಸಣ್ಣ ಝರಿ ಇದೆ, ಇಲ್ಲೊಂದು ಝರಿ ಇದೆ. ಆಟ ಆಡ್ಬೋದು ಆರಾಮಾಗಿ, ಆದರೆ ಅಲ್ಲೆಲ್ಲ ಕಾರ್ ನಿಲ್ಲಿಸಿದ್ರೆ ಅದೇ ಸಮಸ್ಯೆ ಆಗುತ್ತೆ, ಓಡಾಡೋರಿಗೆ ಸಮಸ್ಯೆ ಆಗುತ್ತೆ ಅಂತ. ಆಮೇಲೆ ಹೊಸದಾಗಿ ಡ್ರೈವಿಂಗ್ ಕಲ್ತವರಿಗೆಲ್ಲ ಒಂಚೂರು ಕಷ್ಟ ಆಗುತ್ತೆ ಇಲ್ಲಿ ಡ್ರೈವ್ ಮಾಡೋದು ಘಾಟ್ ಸೆಕ್ಷನಲ್ಲಿ. ಚೆನ್ನಾಗಿತ್ತು. ಕೆಳಗಡೆ ಬರ್ತಾ ಅಂದರೆ ಫಾಗೆಲ್ಲ ಕಡಿಮೆ ಆಗ್ತಾ ಬಂತು. ಯಾಕಂದರೆ ಕೆಳಗಡೆ ನೋಡಿ, ಕೆಳಗಡೆ ಇಳಿದ್ವಿ ನಾವೀಗ. ಇದು ಘಾಟ್ ಕ್ಲೋಸ್ ಅಂತ. ಈಗ ನೆಕ್ಸ್ಟ್ ಟೈಮಿಗೆ ಸಿಗುವಂಥ ಊರು ಸೋಮೇಶ್ವರ, ಅಂದರೆ ಮನೆ ಹತ್ರನೇ ಸಿಗುತ್ತೆ. ಸೊ ಇದೇನು ನೋಡ್ತಾ ಇದ್ದೀರಲ್ಲ, ಸೋಮೇಶ್ವರದಿಂದ ನಮಗೆ ಆಗುಂಬೆ ಕಾಣಿಸುತ್ತೆ, ಈ ರೀತಿ ಕಾಣುತ್ತೆ.